ನಾನು Chandrashekhar yethadka ಈಗ ಮಧೂರು ಸಮೀಪದ ಉಳೇತಡ್ಕದಲ್ಲಿದ್ದೇನೆ. ಉಳೇತಡ್ಕದಲ್ಲಿ ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಮೂಲ ಸ್ಥಾನ ಇದೆ. ಈ ಮೂಲ ಸ್ಥಾನದ ಜಾಗದ ಎದುರುಗಡೆ ನಾನಿದ್ದೇನೆ. ಮೂಲ ಸ್ಥಾನದ ಒಳಗಡೆ ಹೋಗೋಣ. ಇಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಇದನ್ನು ನಿಮಗೆ ಈ ವಿಡಿಯೋದಲ್ಲಿ ನಾನು ಹೇಳಲಿಕ್ಕಿದ್ದೇನೆ. ಮುಂದೆ ವಿಡಿಯೋ ನೋಡಿ. ಹಲವಾರು ಹೊಸ ಹೊಸ ಒಂದು ಕಲ್ಪನೆಗಳು ಇಲ್ಲಿ ಸಾಕಾರಗೊಳ್ಳುತ್ತಾ ಇದೆ. ಮೂಲಸ್ಥಾನ ಅಂತ ಹೇಳುವಂಥದ್ದು ಸಹಿತ ಮಧೂರು ದೇವಸ್ಥಾನದಷ್ಟೇ ಒಂದು ಪ್ರೇಕ್ಷಣೀಯ, ಜನರು ನೋಡಬೇಕಾದ ಸ್ಥಳವಾಗಿ ರೂಪುಗೊಳ್ಳುತ್ತಾ ಇದೆ. ಇದನ್ನು ಎಲ್ಲ ಭಕ್ತಾದಿಗಳು ಕಣ್ತುಂಬಿಕೊಳ್ಳಿ. ನಾಡ್ದಿನ ದಿವಸ ಹಸಿರುವಾಣಿ ಮೆರವಣಿಗೆ ಇಲ್ಲಿಂದಲೇ ಆರಂಭವಾಗಲಿಕ್ಕಿದೆ. ಇದು ಮಧೂರು ದೇವಸ್ಥಾನದ ಒಂದು ಎರಡು ಮೂರು ಕಿಲೋಮೀಟರ್ ಕಾಸರಗೋಡಿಂದ ಉಳೆತಡ್ಕ, ಉಳೆತಡ್ಕದಿಂದ ಮಧೂರು, ಉಳೆತಡ್ಕ ಸ್ಥಳ ಅನ್ನು ಹೇಳುವಂಥ ಸ್ಥಳದಲ್ಲಿ ಈ ಮೂಲ ಸ್ಥಾನ ಇದೆ. ಬನ್ನಿ, ವಿಡಿಯೋದಲ್ಲಿ ಮುಂದಿನ ವಿವರಗಳನ್ನು ನೋಡಿ. ನಾನೀಗ ಮಧೂರು ದೇವಸ್ಥಾನದ ಮೂಲ ಸ್ಥಾನದ ಜಾಗದಲ್ಲಿದ್ದೇನೆ. ಇದು ಉಳೆತಡ್ಕದ ಸಮೀಪ. ಈ ಬಾರಿಯ ಮೂಡಪ್ಪ ಸೇವೆ ಮತ್ತು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಒಂದಷ್ಟು ಬೆಳಕು ಹಾಯಿಸಬೇಕಾದಂಥ ವಿಷಯಗಳು, ಬೆಳವಣಿಗೆಗಳು ಇಲ್ಲಿ ಆಗ್ತಾ ಇದೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ನೋಡ್ಬೋದು. ನೋಡಿ, ಇಲ್ಲೊಂದು ನೂತನ ಕಟ್ಟಡ ರಚನೆ ಆಗ್ತಾ ಇದೆ. ನೋಡಿ, ಇಲ್ಲಿ ಮದರಿನ ನೆನಪಿನಲ್ಲಿ ಒಂದು ಮಂಟಪ ಆಗ್ತಾ ಇದೆ. ಇದರ ಬಗ್ಗೆ ನಮ್ಮ ಸುಧಾಕರ್ ಬೆಳ್ಳಿಗೆ ಅವರು ಹೇಳ್ತಾರೆ. ಸ್ವಾಮಿ, ಇದೇನಿದು ಇದು ರಚನೆ?
ಸರ್ ನಮಸ್ಕಾರ.
ಹ್ಞೂ
ಇದು ನೋಡಿ ಮದರು ಮಂಟಪ.
ಹ್ಞೂ
ಮದರು ಮಂಟಪ ಅಂತ ಹೇಳಿದರೆ ಮಧೂರಿನ ಮಧೂರು ಕ್ಷೇತ್ರದ ದೇವರು ಮದನಂತೇಶ್ವರ.
ಹ್ಞೂ
ಇಲ್ಲಿ ಮದರುವಿಗೆ ಒಲಿದ ಸ್ಥಳ. ಇದು ಮೂಲಸ್ಥಾನ ಅಂತ ಇಲ್ಲಿ ಹೆಸರು. ಇಲ್ಲಿ ನಾವು ರಾಶಿ ಪ್ರಶ್ನೆಯಲ್ಲಿ
ಹ್ಞೂ
ಕೇಳುವಾಗ ಇಲ್ಲಿ ಮದರುವಿಗೆ ಸ್ಥಾನಮಾನ ಬೇಕು ಅಂತ ಕಂಡಿತು.
ಹ್ಞೂ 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 ಖಂಡಿತ
ಆದ ಕಾರಣ ಇಲ್ಲಿ ನಾವು ಮದರುವಿಗೆ ಒಂದು ದೇವಸ್ಥಾನ ಬೋರ್ಡ್ನಲ್ಲಿ ದೇವಸ್ಥಾನ ಬೋರ್ಡ್ನಲ್ಲಿ ಕೇಳಿಕೊಂಡಾಗ ಇಲ್ಲಿ ಮದರು ಮಂಟಪದ ಮಂಟಪ ಬೇಕು ಅಂತೇಳಿ ಆಯಿತು.
ಅಮ್ಮ ಹ್ಞೂ ಹ್ಞೂ ಒಂದು ರಚೆ
ರಾಶಿ ಪ್ರಶ್ನೆಯಲ್ಲಿ ತಿಳಿದಿತ್ತು. ಅದೇ ರೀತಿ ಮದರು ಮಂಟಪಕ್ಕೆ ಮದರು ಮಂಟಪ ರೆಡಿಯಾಗಿದೆ. ಇನ್ನು ಮದರುವಿನ ಇದು ಎಂಥ ಪಾದ, ಮದರುವಿನ ಪಾದ ಇಲ್ಲಿ ಪ್ರತಿಷ್ಠೆ ಮಾಡಲಿಕ್ಕೆ
ಹ್ಞೂ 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 ಪ್ರತಿಷ್ಠೆ ಯಾವ ಯಾವಾಗದು ಪ್ರತಿಷ್ಠೆ?
ಬಾಕಿ ಇದೆ. ಅದು ಪ್ರತಿಷ್ಠೆ ಯಾಗಂತ ಅವರು ಹೇಳಿಲ್ಲ ಈಗ.
ಹ್ಞೂ ಹ್ಞೂ ಮುಂದೆ ಯೋಜನೆ ಉಂಟು ಹಾಗೆ.
ಆ ಯೋಜನೆ ಹಾಗೆ ಉಂಟು. ಮತ್ತು ಮದರು ನಂಬಿಕೊಂಡು ಬಂದಂತಹ ಪಂಜುರ್ಲಿ ದೈವ ದೈವ ಉಂಟು ಇಲ್ಲಿ.
ಹ್ಞೂ
ಈ ಪಂಜುರ್ಲಿ ದೈವಕ್ಕೆ ಇರುವಂತಹ ಇದು ಎಂತ ಗುಡಿ, ಪಂಜುರ್ಲಿ ದೈವಕ್ಕೆ ಅಂತ ಇರುವ ಗುಡಿ ಇದಾಗಿದೆ.
ಅದೆಲ್ಲಿ ಅದರ ಗುಡಿ ಗುಡಿ ಓ ಹ್ಞೂ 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 ಸೊ ಇಲ್ಲಿ ಪಂಜುರ್ಲಿಗೊಂದು ಗುಡಿ ಆಗ್ತಾ ಇದೆ.
ಹಾಗೆ ಹೌದು.
ಅದಕ್ಕೆ ಮಾಡು ಆಗ್ಬೇಕಷ್ಟೇ, ಇಷ್ಟು ಕೆಲಸ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಕೆತ್ತನೆ ಕೆಲಸ ಇಲ್ಲಿಗೆ ಮುಗಿದಿದೆ.
ಹ್ಞೂ ಇನ್ನು ಮಾಡಿನ ಕೆಲಸ ಮಾತ್ರ ಬಾಕಿ.
ಹೌದು, ಮಾಡಿದ ಕೆಲಸ ಬಾಕಿ.
ಸೊ ಮದರು ಅವರ ಮದನಂತೇಶ್ವರ ಸಿಕ್ಕಿದಂಥ ಸ್ಥಳ ಎಲ್ಲಿ ಅದು?
ಇಲ್ಲಿ ಹತ್ತಿರ ನೋಡಿ, ಹೋಗು
ನೋಡು, ಅಲ್ಲಿ ಹೋಗೋಣಲ್ಲ, ತೋರಿಸಿ, ಅದು ಜಾಗ ತೋರಿಸಿ.
ಬನ್ನಿ.
ಮಧೂರಿನ ಚರಿತ್ರೆ ಓದುವಾಗ ನಿಮಗೆ ಮದರು ಅವರ ಆ ಒಂದು ಸಿದ್ಧಿವಿನಾಯಕ ಮದನಂತೇಶ್ವರ ದೇವಸ್ಥಾನದಲ್ಲಿ ಮದನಂತೇಶ್ವರ ಸಿಕ್ಕಿದಂಥ ಒಂದು ಸ್ಥಳ, ಮೂಲ ಸ್ಥಳ ಇಲ್ಲಿ ಅದು. ನೋಡಿ, ಈಗ ಅಲ್ಲೆಲ್ಲ ಸ್ವಲ್ಪ ಕಳೆ ಗಿಡಗಳೆಲ್ಲ ಬಂದಿದೆ.
ಎಲ್ಲ ತುಂಬಿಸಿದ್ದಾರೆ ನೋಡಿ, ಇದು ಮಣ್ಣು ತುಂಬಿಸಿದ್ದಾರೆ.
ಈ ಸ್ಥಳದಲ್ಲಿ ಹಿಂದೆ ಸಣ್ಣ ಒಂದು ಕೆರೆ ಇತ್ತು ಅಂತ ಹೇಳ್ತಾರೆ.
ಇಲ್ಲಿ ಒಂದು ಕೆರೆ ಇತ್ತು, ಈಗ ಅದಲ್ಲಿ
ಈಗ ಅದೆಲ್ಲ ಕಾಣ್ತಾ ಇಲ್ಲ, ಬಟ್ ಕಾಲಕ್ರಮೇಣ ಅದು ಮುಚ್ಚಿ ಹೋಗಿರ್ಬೋದು.
ಹ್ಮ್ ಅಂದ್ರೆ ಹೌದು ಮುಚ್ಚಿದೆ ನೋಡಿ, ಅಂದ್ರೆ ಹೊಂಗೆ ಹಾಕಿ ಇಲ್ಲಿ ಮುಚ್ಚಿದ್ದಾರೆ.
ಇದು ಮೂಲ ಸಿಕ್ಕಿದಂಥ ಸ್ಥಳ. ಹಾಂ, ಇಲ್ಲಿ ಸಿಕ್ಕಿದ್ದು ಅಂತೇಳಿ ನಂಬಲೆ ಜನರ ನಂಬಿಕೆ ಹಾಗೆ. ಸಾಕು ಸಾಕು, ಇಲ್ಲಿ ನೋಡು.
ಇದು ಇದು ನೋಡಿ ಇಲ್ಲಿ ಇದು ದೊಡ್ಡದಿತ್ತು, ಈಗ ಅದು ಕಾಲಕ್ರಮೇಣ ಮುಚ್ಚಿಕೊಂಡಿದೆ ನೋಡಿ, ಮುಚ್ ಮುಚ್ಚಿದಂಥ ಸ್ಥಿತಿಯಲ್ಲಿ ಇದೆ.
ಹಾಂ ಹಾಂ ನೋಡಿ ಇಲ್ಲೊಂದು ಹ್ಞೂ ಹ್ಞೂ ನೋಡಿ.
ಇಲ್ಲಿ ನೀರು ಸಾಧಾರಣ ಇರ್ತದೆ, ಈಗ ಏನೋ ನೀರು ಈಗ ನೀರು ಇಲ್ಲ ನೋಡಿ.
ಓ, ಈ ಈ ಭಾಗ ಈ ಭಾಗದಲ್ಲಿ ಅಲ್ಲ. ಹ್ಞೂ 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 ಈ ತಗ್ಗು ಪ್ರದೇಶದಲ್ಲಿ ಹಿಂದೆ ನೀರು ನಿಂತಂಥ ಕೆರೆಯ ಜಾಗ ಅದು.
ಈ ಕಳೆದ ವರ್ಷ.
ಇದರ ಸಮೀಪದಲ್ಲಿ ಅವರಿಗೆ ಸಿಕ್ಕಿದ್ದಲ್ಲ ಅದು.
ಹೌದೌದು ಹೌದು. ಈ ಕೆರೆಯಲ್ಲಿ ಅವರು ಆ ಇದು ಮದರಂತೇಶ್ವರ ಆ ಶಿವಲಿಂಗವನ್ನು ಇಲ್ಲಿ ತೊಳೆದದ್ದು, ಈ ಇದೇ ಕೆರೆಯಲ್ಲಿ ಹ್ಮ್ ತೊಳೆದದ್ದು.
ಇದೇ ಕೆರೆಯಲ್ಲಿ ತಂದದ್ದು. ಹ್ಞೂ ಅವರು ಇದು ಮಾಡ್ತಾ ಇರುವಾಗ ಕತ್ತಿ ತಾಗಿ ರಕ್ತ ಬಂತಲ್ಲ.
ಹಾಂ, ಕತ್ತಿ ತಾಗಿ, ಹೌದೌದು, ಕತ್ತಿ ತಾಗಿ. ನಾವು ನರೆ ನರೆ ಅಂತ ಹೇಳ್ತೇವಲ್ಲ, ಈ ನರೆ ಅವರು ಗೆಡ್ಡೆಗೆಣಸು
ಹ್ಞೂ ಹ್ಞೂ
ಅಗಿಯುವಾಗ ಇಲ್ಲಿ ಆ ಗೆಡ್ಡೆಗೆ ಕತ್ತಿ ತಾಗಿತು, ಅಲ್ಲ ಇದು ಇದಕ್ಕೆ ಯಾವುದಕ್ಕೆ ಶಿವಲಿಂಗಕ್ಕೆ.
ಹ್ಞೂ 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 ಇಲ್ಲ, ಹೌದು.
ಆಗ ಕತ್ತಿ ತಾಗಿದಾಗ ರಕ್ತ ಬಂತು.
ಹ್ಞೂ ಹ್ಞೂ
ರಕ್ತ ಬರುವಾಗ ಅವರು ನೋಡಿದರು, ನೋಡುವಾಗ ಇದು ಸಂಗತಿ ಶಿವಲಿಂಗ.
ಶಿವಲಿಂಗ. ಹಾಂ ಹಾಂ ಅದನ್ನು ತೊಳೆದದ್ದು ಇಲ್ಲಿ ಈ ಕೆರೆಯಲ್ಲಿ.
ಹಾಗೆ ಹಾಂ ತೊಳೆದದ್ದು ಈ ಕೆರೆಯಲ್ಲಿ.
ಸೊ ಈ ಕೆರೆ ಈಗ ಅದರ ರೂಪುರೇಷೆ ನಿಮಗೆ ಕಾಣ್ತದೆ. ನೀರಿಲ್ಲ, ಬಟ್ ಇದೀಗ ಬೇಸಿಗೆ ಕಾಲ.
ಇಲ್ಲಿ ನೋಡಿ ಬಾಕಿ ಸ್ಥಳ ಎಲ್ಲ ಒಣಗಿದೆ ನೋಡಿ, ಇಲ್ಲಿ ಮಾತ್ರ ಅಲ್ಲಿ ಪಚ್ಚ ಹಸಿ ಹಸಿರು ಹಸಿರಾಗಿರುತ್ತೆ ಈ ದೇವರು ಸಿಕ್ಕಿದ ಸ್ಥಳದಲ್ಲಿ
ಹ್ಞೂ ಹ್ಞೂ ಹಸಿರು ಹಸಿರಾಗಿದೆ. ಹ್ಞೂ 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 ನೋಡಿ, ಉಳೆತರ್ಕದ ಮೂಲ ಸ್ಥಾನದಲ್ಲಿ ದೇವರ ಸವಾರಿ ಕಟ್ಟೆ ನವೀಕರಣ ಆಗ್ತಾ ಇದೆ.
ಬಂದು ಇಲ್ಲಿ
ಹಿಂದೆ ಇತ್ತು, ಬಟ್ ಈಗ ಅದನ್ನು ಸ್ವಲ್ಪ ನವೀಕರಣ ಮಾಡಿ ಸುತ್ತ ಕೆಲಸ ಆಗ್ತಾ ಇದೆ.
ಮಾಡಿ.
ಕೆಲಸ ಎಲ್ಲ ಪೂರ್ತಿಯಾಗಿದೆ ಇದು.
ಹ್ಞೂ ಹ್ಞೂ ನಾಡ್ದು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಹಸಿರುವಾಣಿಯ ಮೆರವಣಿಗೆ ಈ ಮೂಲಸ್ಥಾನದ ಇಲ್ಲಿಂದ ಆರಂಭ ಆಗಲಿಕ್ಕಿದೆ. ಇಲ್ಲಿಂದ ದೇವಸ್ಥಾನದ ಕಡೆಗೆ ಹಸಿರುವಾಣಿ ಮೆರವಣಿಗೆ ಬಹಳ ವೈಭವಯುತವಾಗಿ ಹೋಗಲಿಕ್ಕಿದೆ.
ಎಲ್ಲ ಪೊಡಿಸಿದೆಲ್ಲ ഞങ്ങൾ
ಹ್ಞೂ ಹ್ಞೂ
മോന്തിക്ക് മധുര അമ്പലത്തിൽ നിന്ന് ആദ്യ സ്ഥലത്ത് നിന്ന് വളയത്തടക്കം എന്ന് പോകുന്നത് കാഴ്ച.
ಹ್ಞೂ ಆಚೆ ಬಂದು ಹಸಿರುವಾಣಿ എത്ര മണിക്ക് സാധാരണ എത്ര മണിക്ക്?
ആ ആ ഒരേ മോന്തിയാവല്ലേട്ടാ. രാവിലെ രാവിലെ എത്ര മണിക്ക്? പത്ത് മണിക്ക്. പത്ത് മണിക്ക് ഇവിടുന്ന് തുടങ്ങുന്നത്.
പത്ത് മണിക്ക് എഴുന്ന് എഴുന്ന് തുടങ്ങുന്നത്. അതെപ്പോഴും എല്ലാ കൊല്ലം
എല്ലാ കൊല്ലം ഇവിടെ ഞാൻ വരുന്നല്ലേ
എല്ലാ കൊല്ലം ഇക്കൊല്ലം ആദ്യം.
ആ ആ ആ ആ വെടിക്കാൻ പോകുന്നത്.
വെടിക്കാകുമ്പോൾ വെടിയുടെ പോകുന്നത് വീട്ടിൽ ഞാൻ വന്നിട്ട്
ಸರಿ ಸರಿ ಸರಿ. ಇದು ಮೂಲಸ್ಥಾನಕ್ಕೆ ತಾಗಿಕೊಂಡು ದೇವಸ್ಥಾನದ ಹದಿನೆಂಟು ಎಕರೆ ಜಾಗ ಇದೆ. ಇದರಲ್ಲಿ ತೆಂಗಿನ ಕೃಷಿ ಮತ್ತು ಬೇರೆ ಬೇರೆ ಮರ ಮಟ್ಟುಗಳು ಇದೆ. ದೂರದಲ್ಲಿ ನಿಮಗೆ ಕಾಣ್ಬೋದು ಶೇಡ್ ನೆಟ್. ದೇವಸ್ಥಾನಕ್ಕೆ ಬೇಕಾದ ತರಕಾರಿಯನ್ನು ಇಲ್ಲಿ ಬೆಳೆಸ್ತಾರೆ. ಮತ್ತು ಇಲ್ಲಿ ಹೊಸಕ್ಕಿ ಊಟಕ್ಕೆ ಬೇಕಾದಂತಹ ಗದ್ದೆ ಬೇಸಾಯವನ್ನು ಇಲ್ಲೇ ಮಾಡ್ತಾರೆ ಅವರು. ಇದು ದೇವಸ್ಥಾನದ ಈ ಉಳಿಯತ್ತಡ್ಕ ಮೂಲಸ್ಥಾನದ ಸಮೀಪ ಇರುವಂಥ ಹದಿನೆಂಟು ಎಕರೆ ಸ್ಥಳದಲ್ಲಿರುವಂಥ ಒಂದು ಕೃಷಿ ಕಾರ್ಯಗಳು.
ഇവരെന്നെ കൃഷി എല്ലാത്തിനും അമ്പലത്തിന് കുറവുണ്ട്.
ಈ ಕಮಾನಿಗೆ ಬಳಸಿದಂಥ ಕಲ್ಲುಗಳನ್ನು ನೋಡಿ, ಬಹಳ ವಿಶಿಷ್ಟವಾದ ಕಲ್ಲು ಕುಂಡಂಕುಯ್ಯಿ ಅಂತೇಳಿ ಕಾಸರಗೋಡಿನಿಂದ ಒಂದು ಹತ್ತು ಮೂವತ್ತು ಕಿಲೋಮೀಟರ್ ದೂರದಿಂದ ಈ ಕಲ್ಲನ್ನು ತಂದಿದ್ದಾರೆ. ಈ ಕಲ್ಲಿನ ಕೆತ್ತನೆಯನ್ನು ಬೇರೆ ಬೇರೆ ಮೆಷಿನ್ ಬಳಸಿಕೊಂಡು ಮೌಲ್ಡ್ ಥರ ನೋಡಿ, ಈ ಥರ ಇಲ್ಲಿ ಇದು ಎಲ್ಲವನ್ನು ಮೆಷಿನ್ನಲ್ಲಿ ಬಳಸ್ಕೊಂಡು ಮಾಡ್ತಾರೆ. ಇದನ್ನು ಕೆಲವಷ್ಟೇ ಜನ ಮಾಡ್ತಾರೆ ಈ ಕೆಲಸದಲ್ಲಿ. ಎಲ್ಲ ಮೇಸ್ತ್ರಿಗಳಿಗೆ ಇದು ಸಾಧ್ಯವಾಗುವುದಲ್ಲ. ಇದರಲ್ಲಿ ವಿಶೇಷ ಪರಿಣಿತರು ಈ ಕೆಲಸವನ್ನು ಮಾಡ್ತಾರೆ. ಅದ್ರ ಬಗ್ಗೆ ಮೇಸ್ತ್ರಿ ಹತ್ರ ನಾವು ಮಾತಾಡೋಣ. ಆ ಮೇಸ್ತ್ರಿ പേരെന്താ ಹಾಂ ಹಾಂ.
സുരേഷ് നീലാങ്കര. ഇത് നമ്മൾ ഇങ്ങനെ ക്ഷേത്രത്തിൻ്റെ പണിക്ക് പ്രത്യേകമായിട്ട് കല്ല് കണ്ടെത്തിയിട്ട് നല്ല കൈ കൊണ്ട് നമ്മൾ മാർബിളൊക്കെ മോൾഡിങ് ചെയ്യുന്ന മാതിരി ഉണ്ടാക്കുന്ന പണിയാണ്.
ಈ ಮೂರ ಕಲ್ಲುಗಳು ನೋಡಿ ಪ್ಯಾಕಾಗಿ ಬರ್ತದೆ. ಹ್ಞೂ ಹ್ಞೂ
ഇത് അമ്പലത്തിന് പ്രത്യേക തരമാണ് പണി, വീട്ടിൻ്റെ മാതിരിയല്ല.
ಹ್ಞೂ
ഇത് കല്ലും നല്ല വൃത്തിയിൽ നമ്മൾ പണിക്ക് എങ്ങനെയാണ് തരപ്പെടുന്ന കല്ല് നമ്മൾ നോക്കിയിട്ടാണ് ഇങ്ങനത്തെ പണി ചെയ്യുന്നത്.
അപ്പോൾ മറ്റേ എല്ലാ കല്ലാന്നില്ല
എല്ലാ കല്ലാവില്ല. ചേടിക്കല്ലാണെങ്കിൽ നമുക്ക് അത് ഈ മിഷൻ മോൾഡിങ് ചെയ്യുന്ന സമയത്ത് അത് ഇളകിപ്പോവും.
ഇളകി പോകും.
ഉറപ്പുള്ള കല്ല് നല്ല മേപ്പാറ എന്ന് പറയും.
ಹ್ಞೂ ಹ್ಞೂ
ആ മേപ്പാറ കല്ലുകൊണ്ടാണ് ഇത് ചെയ്യുന്നത്.
നമ്മൾ ഇവിടെ മേൽപ്പൊളി എന്ന് പറയുന്നത് ഇത് മേൽപ്പൊളി കല്ല്.
ആ മേപ്പൊളി മേപ്പൊളി കല്ല്. ആ അതെ അതെ.
ഇത് അപ്പോൾ ഈ കല്ലിൻ്റെ സ്പെഷ്യൽ എന്ന് പറഞ്ഞാൽ കണ്ണല്ലേ കുറവല്ലേ?
കണ്ണ് കുറവ്.
ಹ್ಞೂ
ഇത് നമ്മൾ പോയിന്റിൽ ഇനി ബാക്കിയുള്ളത് നല്ല മോൾഡിങ് എല്ലാം ചെയ്തിട്ട് പിന്നെ നല്ല പോളിഷാക്കിയിട്ട് വിടും.
ಹ್ಞೂ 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 അപ്പോൾ ഇവിടെ റൗണ്ട് വന്നു. ഇപ്പോൾ ഈ കല്ല് ഇവിടെ കാണുന്നത് ಇದೆಲ್ಲ ಮೌಳ್ಳಿಲಿ ಬರ್ತದೆ.
ആ ആ അതെല്ലാം ആ ആ ആ ആ ഇത് ഒരു സ്റ്റാർട്ടിങ് ആകുമ്പോൾ അതിൻ്റെ മൂല ഇങ്ങനെ വെക്കും.
ಹ್ಞೂ ಇದೆಲ್ಲ ಮೆಷಿನ್ಲಿ ಕಟಿಂಗ್ ಹಾಕೋಣ
പിന്നെ റൗണ്ട് ആ എല്ലാം ആ അല്ല മെഷീനിൽ കൈയോട് ചെയ്യുന്നത്.
ಕೈ ಅದೇ.
ആ നമ്മളെ മാർബിളൊക്കെ മോൾഡിങ് ചെയ്യുന്നത് പോലെ ചെയ്യുന്നത്.
ಓಹೋ, ಹಾಂ, ಇದು ಇದು ಎಲ್ಲರಿಗೂ അതിൻ്റെ സ്പെഷ്യലിസ്റ്റ് ആൾക്കാരൊന്നുണ്ടോ?
ആ സ്പെഷ്യലിസ്റ്റ് ഇതിന് കുണ്ടംകുഴി ഭാഗത്ത് കൃഷ്ണൻ, താരന്തട്ട കൃഷ്ണനാണ് ഇപ്പോൾ ഇതിൻ്റെ മെയിൻ മേസ്ത്രി.
ಹ್ಞೂ ಹ್ಞೂ ಹ್ಞೂ
അയാൾ നമ്മളെ യൂട്യൂബിലെല്ലാം നമ്മളെ വെള്ളം സിനിമ ഉണ്ടല്ലോ, അതുമാതിരി ഇത് ചെറുപ്പത്തിലേ ഈ പണി ചെയ്തിട്ട് തന്നെ ഇപ്പം ഒരുപാട് സ്ഥലത്ത് ഞങ്ങൾ ഇതുമാതിരിയുള്ള പണിയെടുത്തിട്ടുണ്ട്.
ಅದೇ ಹೇಳ್ತೀನಿ.
ക്ഷേത്രത്തിൽ കമാനം മാത്രമല്ല ക്ഷേത്രങ്ങളുടെ പണിയൊക്കെ ചെയ്യുന്നുണ്ട്.
ഇതിപ്പോൾ ಕಂಪ್ಲೀಟ್ ಆಗಿ ഇപ്പോൾ ഈ കമ രണ്ട് ദിവസത്തെ ഉള്ളിൽ കുറേ പണി ബാക്കിയുണ്ടല്ലോ.
ഇത് രണ്ട് ദിവസത്തിനുള്ളിൽ കംപ്ലീറ്റ് ആവും. കംപ്ലീറ്റ് അതാവും.
ಹಾಂ ಹಾಂ.
ഉറക്കം ജാസ്തി വരുന്നുണ്ടോ?
ಗ್ರಾಮ ಪಂಚಾಯತ್ ಎದುರುಗಡೆ ಈ ಮೂಲಸ್ಥಾನ ಇದೆ ನೋಡಿ. ಇದು ಉಳಿಯತ್ತಡ್ಕ ಟೌನ್ ಇದು. ಬಿಡಿಕಟ್ಟೆ ಈಗ ಬಿಡಿಯಾಗುವಂಥದ್ದು ಇಲ್ಲಿ ಈ ಕಟ್ಟೆ.